ನಾವು ಕಾಂಗ್ರೆಸ್ ಪಾರ್ಟಿಯವರು, ನಾವು ಇಲ್ಲಿ ಅಧ್ಯಕ್ಷರಿದ್ದಾರೆ, ಮೆಂಬರ್ಗಳಿದ್ದೀವಿ, ಯಾರ ಗಮನನೂ ಇಲ್ಲ. ಯಾರ ಮನೆಗಂದ್ರೆ ಹೋಗ್ಬೋದು, ಸೇರ್ಕೊಂಡ್ಬಿಡ್ಬೋದು. ನಾವು ಅವಶ್ಯಕತೆ ಇಲ್ವಾ ಯಾರನ್ನು? ಹಣ ಇದು ನೋಡೋಣ, ಎರಡನೇ ಸತಿ ಹಾಕ್ತಾರೆ. ದಯವಿಟ್ಟು ನಮಸ್ಕಾರ, ಯಾರು ಮಾತಾಡ್ಬೇಡ. ಹಣ ಕೊಟ್ಟಿಲ್ಲ ಅಣ್ಣ, ಗ್ಯಾರಂಟಿ ಸ್ಕೀಮ್ದು ಗ್ಯಾರಂಟಿ ಸ್ಕೀಮ್ದು ಹಣ, ಗ್ಯಾರಂಟಿ ಸ್ಕೀಮ್ದು ನಮ್ಮ ತಾಲೂಕಲ್ಲಿ ಕೊಟ್ಟಿಲ್ಲ.
ನಮ್ಮನ್ನ ಜೊತೆ ಕರ್ಕೊಂಡು ಹೋಗ್ಬೇಕಂತೆ ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಆಗ್ಬೋದು ಎಲ್ಲರೂ.
ಯಾಕಂದ್ರೆ ಅಣ್ಣ, ಯಾವುದೇ ಕಾಂಗ್ರೆಸ್ ಪಾರ್ಟಿಯವರು ಇಲ್ಲಿ ಯಾರಿಗೂ ಗಮನ ಇಲ್ಲ. ಏಕಾಂಗಿ ನೀವು ಅವ್ನು ಸೇರ್ಸ್ಕೊಂತ ಇವ್ನು ಸೇರ್ಸ್ಕೊಂತ ಶಿಡ್ಲಘಟ್ಟ ತಾಲೂಕು ಬಂದ್ರೆ ಶಿಡ್ಲಘಟ್ಟ ತಾಲೂಕು ಬಂದ್ರೆ ಒಂದು ಇಂಟಿಮೇಷನ್ ಇರಲ್ಲ ಕಾಂಗ್ರೆಸ್ ಅಧ್ಯಕ್ಷರಿಗಾಗ್ಲಿ. ಏ ಏನು ಮಾತಾಡ್ತಾ ಇದ್ರೆ ಹೊಸ ಮಾತಾಡ್ತಾ ಇದ್ರೆ.
ಆಯ್ತು ಆಯ್ತು.
ನೀವೇ ಮಾತಾಡಿ.
ಏ, ಈ ಡಿಸ್ಟ್ರಿಕ್ಟ್
ನಮಗೆ ಅಣ್ಣ ತಮ್ಮಂದ್ರು ಅಕ್ಕ ತಂಗಿರಿದ್ದಂಗೆ ನೀವೆಲ್ಲ ಕಾಂಗ್ರೆಸ್ ಪಾರ್ಟಿಯವರು. ನಾನು ನಿಮ್ಮವನು ಅಂತ ತಿಳ್ಕೊಳ್ಳಿ. ಸುಧಾಕರ ಇಲ್ಲವ್ರೆ, ನಜೀರಣ್ಣ ಅವರೇ, ನಮ್ಮ ಮಂಜು ಇದ್ದಾರೆ, ನಮ್ಮ ಗೌತಮ್ ಕುಮಾರ್ ಇದ್ದಾರೆ, ಅನಿಲ್ ಇದ್ದಾರೆ, ಎಲ್ಲರೂ ನಾವಿದ್ದೀವಿ. ರಾಜೀವ್ ಗೌಡನ್ಗೆ ಟಿಕೆಟ್ ಕೊಡಲಿಕ್ಕೆ ನಾನೇ ಕಾರಣ. ನೀವು ಸುಮ್ಮನೆ ಇಲ್ಲಿ ಕನ್ಫ್ಯೂಷನ್ ಕ್ರಿಯೇಟ್ ಮಾಡಬೇಡಿ, ಅರ್ಥ ಆಯ್ತಲ್ಲ? ನಿಮ್ಗೆಷ್ಟು ಪ್ರೀತಿ ಅವ್ರ ಮೇಲೆ ಐತೆ, ನನಗೂ ಅಷ್ಟೇ ಪ್ರೀತಿ ಐತೆ. ನಿಮ್ ರಾಜೀವ್ ಗೌಡ ಸುಮ್ಮನೆ ಇರಬೇಕು. ಸುಮ್ಮನೆ ಒಬ್ಬೊಬ್ಬರು ಒಂದೊಂದು ಮಾತಾಡಿದ್ರೆ ಇದು ಕಾಂಗ್ರೆಸ್ ಪಾರ್ಟಿ. ಎಂತೆಂಥವ್ರ ಬಂದವರ ಹೋಗೋರ, ನಾನು ಲೆಕ್ಕ ಅಲ್ಲ, ಸುಧಾಕರ್ ಲೆಕ್ಕ ಅಲ್ಲ, ನಜೀರಣ್ಣು ಲೆಕ್ಕ ಇಲ್ಲ. ಕಾಂಗ್ರೆಸ್ ಪಾರ್ಟಿ ಅನ್ನೋದು ಒಂದು ಸಮುದ್ರ ಇದ್ದಂಗೆ. ಹತ್ತಾರು ಜನ ಬರ್ತಾರೆ, ಹತ್ತಾರು ಜನ ಹೋಗ್ತಾರೆ. ಇಲ್ಲಿ ಯಾರು ನಾವು ಹೋಗ್ಬಿಟ್ರೆ ಆಯ್ತು ಹೋಗು ಅಂತ ಹೇಳ್ತಾರೆ. ಎಂತೆಂಥವ್ರ ಹೋಗೋರೆ ಬಂದವ್ರೆ. ಈ ಕತೆಗಳು ನಾವು ಈ ಸಮಯದಲ್ಲಿ ಹೇಳೋದು ಬೇಡ. ಶಿಡ್ಲಘಟ್ಟಕ್ಕೆ ಅಧಿಕೃತ ಅಭ್ಯರ್ಥಿ ಆಗಿದ್ದವರು ರಾಜೀವ್ ಗೌಡ್ರೆ is our leader.
ಯಾರು ಜೈತಾರ? ರಾಜೀವ್ ಗೌಡರ ನೇತೃತ್ವದಲ್ಲೇನೆ ಶಿಡ್ಲಘಟ್ಟದಲ್ಲಿ ಕಾಂಗ್ರೆಸ್ ಪಕ್ಷ ಚುನಾವಣೆ ಮಾಡ್ತೈತೆ. ನಿನ್ನೆ ನಿನ್ನೆ ನಮ್ಮ ಬಜ್ಜೇಗೌಡರು ಬಂದು ಸೇರಿದ್ರು. ದೇವೇಗೌಡರು ಅತ್ಯಾಪ್ತರು, ಅವ್ರ ಫ್ಯಾಮಿಲಿ ಮೆಂಬರ್ ತರ ಬಜ್ಜೇಗೌಡರು. ಹಂಗಂತ ಬೇಡ ಅನ್ನಕ್ಕಾಯ್ತದ ಅವ್ರನ್ನ? ಕಾಂಗ್ರೆಸ್ ಪಕ್ಷಕ್ಕೆ ಐದು ಓಟ್ ತಕೊಂಬರೋನು ಬೇಕು, ಯಾರು ಬೇಕು ಬೇಡ ಅನ್ನೋದು ಪ್ರಶ್ನೆ ಅಲ್ಲ. ಅರ್ಥ ಆಯ್ತಲ್ಲ? ನನಗೆ ಹೆಬ್ಬಾಳ್ದ ಹೇಳ್ತಾ ಇದ್ದೀನಿ, ನಮಗೆ ಇಲ್ಲಿ ಗೆಲುವು ಮುಖ್ಯ. ಶಿಡ್ಲಘಟ್ಟದಲ್ಲಿ ರಾಜೀವ್ ಗೌಡನೇ ನಮ್ಮ ಲೀಡ್ರು. ಕೆ ಪಿ ಸಿ ಸಿ ಇಂದ ಬಿ ಫಾರಂ ತಗೊಂಡು ಕಂಟೆಸ್ಟ್ ಮಾಡಿದ್ದವನು ರಾಜೀವ್ ಗೌಡ. ಸೋತ್ರನು ಗೆದ್ರನು ರಾಜೀವ್ ಗೌಡನೇ ಅಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಎಮ್ ಎಲ್ ಎ ಇದ್ದಂಗೆ. ನೀವೆಲ್ಲ ಕನ್ಫ್ಯೂಸ್ ಮಾಡ್ಕೊಂಬೇಡ್ರಿ. ರಾಜೀವ್ ಗೌಡನು ಏ ಇವಾಗ ಮಾಡಿ ಏ ಮಾಡಿಲ್ಲ ರೇ. ಏ ಕೋಲಾರ್ದು ಮಾಡಿ, ಏ ಕೋಲಾರ್ದು ಕೋಲಾರ್ದು ಮಾಡಿಲ್ಲ, ಕೋಲಾರ್ದು ಮಾಡಿಲ್ಲ. ಗೊತ್ತಿದ್ದ ವಿಚಾರ ಮಾತಾಡಿ ಮಾಡ್ತೀವಿ ನೆಕ್ಸ್ಟ್.
ಮಾಡೋದು ಬೇಡ ಅಣ್ಣ.
ಏ ಕೇಳ್ರಿ, ಏ
ಸಾಕು, ನಮ್ಗೆ ಇರಪ್ಪ,
ಏ ನೋಡ್ರಿ, ಏ ರೇ ನೋಡ್ರಿ ನೋಡ್ರಿ, ರೇ ಒಂದ್ ನಿಮಿಷ ಕೇಳ್ರಿ. ಏ
ಸುಧಾಕರಣ್ಣ ನಮ್ಗೆಲ್ಲ ಲೀಡರ್ ಸುಧಾಕರಣ್ಣೆ.
ಏ ಕೇಳ್ರಿ, ಸುಧಾಕರ್ ರೇ, ಸುಧಾಕರ್ ನಿನ್ನೆ ಮೊನ್ನೆ ಏನು ರಾಜಕೀಯ ಬರೋನಲ್ಲ.
ಅಲ್ಲ, ಅವ್ರ ಇತಿಹಾಸ ನಿಜ ಸ್ವಾಮಿ.
ಅವ್ರ ತಾತನು ಎಮ್ ಎಲ್ ಎ, ಅವರು ತಾತನು ಎಮ್ ಎಲ್ ಸಿ, ಅವ್ರ ಅಪ್ಪನು M L A, minister, home minister, urban development. ನಾನು ಈಗ ಆಗಿದ್ದೀನಿ ನಿನ್ನೆ ಮೊನ್ನೆ ಮೂವತ್ತು ವರ್ಷಕ್ಕೆ ಮುಂಚೆ. ಅವರ ಅವ್ರ ಬಗ್ಗೆ ಇತಿಹಾಸ ಯಾರು ಮಾತಾಡ್ಬೇಕಾಗಿಲ್ಲ. Mind your tongue. Sudhakar ಬಗ್ಗೆ ಮಾತಾಡ್ಬೇಕಾದ್ರೆ ಎಚ್ಚರಿಕೆಯಿಂದ ಮಾತಾಡಿ. ನಿಮ್ಮ ಆ ಸುಧಾಕರ್ ಅಲ್ಲ, ಈ ಸುಧಾಕರ್ ಬೇರೆ.
ಅವರಿಬ್ರು ಬೆರೆತ್ರೆ ಎಷ್ಟು ಓಟ್ ಆಗುತ್ತೆ?
ಎಪ್ಪತ್ತೆಂಟು ಸಾವಿರ ಆಗುತ್ತೆ.
ಜನ ಜಾಸ್ತಿ ಆಗುತ್ತೆ. ಅದರಿಂದ ನಾವು ನಾವು ಮುಂದೆ ಬರಬೇಕಾಗುತ್ತೆ. ನಮ್ಮ ಅಭ್ಯರ್ಥಿಗೆ ಅಲ್ಲಿ ಮೆಜಾರಿಟಿ ಬರಬೇಕಾಗುತ್ತೆ. ಅಲ್ಲಿ ನಮಗೆ ಶಕ್ತಿ ಇದೆ. ಅದರಿಂದ ಕಾಂಗ್ರೆಸ್ನ ಶಕ್ತಿ ಇದೆ. ವೀರಮುನಿಯಪ್ಪಣ್ಣವರು ನಲವತ್ತೈದು ವರ್ಷಗಳಿಂದ ಅಲ್ಲಿ ಪಾರ್ಟಿಯನ್ನ ಕಟ್ಕೊಂಡು ಒಂದು ಬಲವಾಗಿ ಇಟ್ಟಿದ್ದಾರೆ. ಅದು ಕಾರಣಾಂತರದಿಂದ ಗೊಂದಲಗಳಾಗಿ ಈ ತರ ಆಗಿದೆ.
ಹಿಂದೆ ಹೋಗಿ ಬಿಡಿ, ಅವ್ರು ಬಿಡಿ.
ಮತ್ತೆ ಮತ್ತೆ ಪಕ್ಷನ ಶಿಡ್ಲಘಟ್ಟದಲ್ಲಿ ಬಲಿಷ್ಠ ಮಾಡ್ತಕ್ಕಂಥದ್ದಕ್ಕೆ ನಾವು ನೀವು ಎಲ್ಲರೂ ಮಾಡೋಣ, ಒಟ್ಟಿಗೆ ಪಾರ್ಟಿ ಕಟ್ಟೋಣ. ಮುಂದೆ ಏನ್ ಮಾಡ್ಬೇಕು, ಯಾವ ತರ ಮಾಡ್ಬೇಕು, ನಾವು ಎಲ್ಲರೂ ಕೂತು ನಾವು ಮಾತಾಡೋಣ ಅದ್ರ ಬಗ್ಗೆ.
ಅದೆಲ್ಲ ಈಗ ಈಗ
ಅದಲ್ಲ ಅದಲ್ಲ ಅಲ್ಲ ಅಲ್ಲ
ಆಯ್ತು ನಡಿಯಪ್ಪ.
ಇವಾಗ ಬಿ ಫಾರಂ.
ಹೇಳ್ಬಿಡಪ್ಪ, ಏನೈತೆ? ಹಾ ಹೇಳಪ್ಪ.
ಈಗ ಒಂದ್ ಹೇಳ್ತೀನಿ ಕೇಳಿ, ಈಗ ನೋಡಿ
ಹೇಳಪ್ಪ, ಆಯ್ತು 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 ಆಯ್ತು.
ರಾಜ ರಾಜೇಗೌಡ್ರು, ಈಗ ನೋಡಿ, ಈಗ ಸುರೇಶ್ ಅವರು ಹೇಳಿದ್ರು, ಈಗ ಎಲ್ಲೆಲ್ಲಿ ಈ ತರ ಗೊಂದಲ ಇದೆ ಅಲ್ಲಿ ಎಲ್ಲರನ್ನು ಅಲ್ಲಿ ಎಲ್ಲರೂ ಒಗ್- ಈಗ ಅದನ್ನ ನಾವು ಎಲ್ಲರೂ ಒಟ್ಟಾಗಿ ಒಗ್ಗಟ್ಟಾಗಿ ಹೋಗ್ಬೇಕಾಗುತ್ತೆ. ಪಕ್ಷದಲ್ಲಿ ಇವತ್ತು ಯಾರು ಬಿ ಫಾರ್ಮ್ ತಗೊಂಡಿರ್ತಾರೆ ಅವರನ್ನ ಮುಂದೆ ಇಟ್ಕೊಂಡು ಹೋಗುವಂಥದ್ದು ಸಂಪ್ರದಾಯ ಪಕ್ಷದಲ್ಲಿದೆ. ಅದರಿಂದ ಒಳ್ಳೆ ಕಥೆ ಅಲ್ಲಪ್ಪ. ಈಗ.